ಬಸ್ ಟಿಕೆಟ್ ದರ ಹೆಚ್ಚಳವಾಯಿತು, ಮೆಟ್ರೋ ಟಿಕೆಟ್ ದರ ಕೂಡ ಹೆಚ್ಚಳ ಆಯಿತು. ಈಗ ಆಟೋ ದರ ಜನಸಾಮಾನ್ಯರ ಜೇಬು ಸುಡೋದಕ್ಕೆ ತಯಾರಾಗ್ತಾ ಇದೆ. ಈಗ ಆಟೋ ದರ ಕೂಡ ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ. bengaluru ನಾಗರಿಕರ ಮೇಲೆ ಮತ್ತೊಂದು ಹೊರೆ ಬೀಳುವಂತಹ ಸಾಧ್ಯತೆ ಇದೆ. ಆಟೋ ಪ್ರಯಾಣಿಕರ ಜೇಬಿಗೆ ಪ್ರಾಧಿಕಾರ ಬರೆ ಎಳೆಯೋದಕ್ಕೆ ಮುಂದಾಗ್ತಾ ಇದೆ. ಈಗಾಗಲೇ ಜೇಬು ಸುಡ್ತಾ ಇತ್ತು. ಒಂದೆಡೆ ಬಸ್ ಟಿಕೆಟ್ ದರ, ಮತ್ತೊಂದೆಡೆ ಮೆಟ್ರೋ ದರ ಕೂಡ ಹೆಚ್ಚಳ ಆಗಿತ್ತು. ಅದಾದ ಬಳಿಕ ಈಗ ಮತ್ತೆ ಆಟೋ ದರ ಹೆಚ್ಚಳವಾಗ್ತಾ ಇದೆ. ಇಂದಿನಿಂದ ಮಿನಿಮಮ್ ಆಟೋ ದರ 36 ರೂಪಾಯಿ ಆಗುತ್ತೆ. ಪ್ರಾದೇಶಿಕ ಸಾರಿಗೆ ಪ್ರಾಧಿಕಾರದಿಂದ ಆಟೋ ದರ ಏರಿಕೆ ಮಾಡಲಾಗ್ತಾ ಇದೆ. ಬೆಂಗಳೂರಿನಲ್ಲಿ ಇಂದಿನಿಂದಲೇ ಪರಿಷ್ಕೃತ ದರ ಜಾರಿಯಾಗತ್ತೆ. ಈಗಾಗಲೇ ಜನ ಸಾಕಷ್ಟು ಬೇಸತ್ತು ಹೋಗಿದ್ರು. ಅನೇಕ ಆಟೋಗಳನ್ನು ಸೀಸ್ ಕೂಡ ಮಾಡಲಾಯಿತು. ಯಾವಾಗ ಈ ಬೈಕ್ ಟ್ಯಾಕ್ಸಿ ಅನ್ನುವಂಥದ್ದು ನಿಂತು ಹೋಯಿತು, ಅದಾದ ನಂತರ ಹೆಚ್ಚಿನ ದರ ಸುಲಿಗೆ ಮಾಡ್ತಾ ಇದ್ದಾರೆ ಅನ್ನೋ ಆರೋಪಗಳು ಕೂಡ ಕೇಳಿಬಂದಿತ್ತು. ಸಾಕಷ್ಟು ಆ ಒಂದು ಆಟೋಗಳನ್ನು ಸೀಸ್ ಕೂಡ ಮಾಡಲಾಗಿತ್ತು. ಆದರೆ ಈಗ ದರ ಪರಿಷ್ಕರಣೆ ಮಾಡೋದಕ್ಕೆ ಅಂತ bengaluru ಪ್ರಾದೇಶಿಕ ಸಾರಿಗೆ ಪ್ರಾಧಿಕಾರದಿಂದ ಮುಂದಾಗಲಾಗ್ತಾ ಇದೆ. ಹೀಗಾಗಿ ಆಟೋ ದರ ಹೆಚ್ಚಳವಾಗುತ್ತೆ, ಆಟೋ ದರ ಹೆಚ್ಚಳ ಮಾಡಲಾಗುತ್ತೆ. ಈ ಮಿನಿಮಮ್ ಆಟೋ ದರ ಅಂತ ನಾವು ಕರಿತೀವಿ, ಮಿನಿಮಮ್ 36 ರೂಪಾಯಿ. ಅದಾದ ನಂತರ ವೇಟಿಂಗ್ ಚಾರ್ಜ್ ಇದ್ದರೆ ವೇಟಿಂಗ್ ಚಾರ್ಜ್ನಲ್ಲೂ ಕೂಡ ಹೆಚ್ಚಳ ಕಂಡು ಬರ್ತಾ ಇದೆ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ. ಹೀಗಾಗಿ ಗ್ರಾಹಕರ ಜೇಬು ಸುಡುತ್ತೆ ಇನ್ನು ಮೇಲೆ ಆಟೋ ದರ. ಗ್ರಾಹಕರು ಇಲ್ಲೂ ಕೂಡ ಪರದಾಡುವಂತಹ ಪರಿಸ್ಥಿತಿ ಇನ್ನು ಮೇಲೆ ಆರಂಭ ಆಗುತ್ತೆ. ಇನ್ನು ಈ ಹಿಂದೆ ಕನಿಷ್ಠ ಆಟೋ ದರ 30 ರೂಪಾಯಿ ಇತ್ತು, ಈಗ 36 ರೂಪಾಯಿಗೆ ಏರಿಕೆ ಮಾಡಲಾಗ್ತಾ ಇದೆ. ಇನ್ನು ಕನಿಷ್ಠ ಆಟೋ ದರ 30 ರೂಪಾಯಿ ಇತ್ತು ಈ ಹಿಂದೆ, ಈಗ 36 ರೂಪಾಯಿಗೆ ಏರಿಕೆ ಮಾಡಲಾಗ್ತಾ ಇದೆ. ಪ್ರತಿ ಕಿಲೋಮೀಟರ್ ದರ 15 ರೂಪಾಯಿಯಿಂದ 18 ರೂಪಾಯಿಗೆ ಹೆಚ್ಚಳ ಮಾಡೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಆಟೋಗಳ ಕಾಯುವಿಕೆ ದರ ಏನಿದೆ ಅದರಲ್ಲೂ ಕೂಡ ಹೆಚ್ಚಳ ಕಂಡು ಬರ್ತಾ ಇದೆ. ಮೊದಲ 5 ನಿಮಿಷಕ್ಕೆ ಯಾವುದೇ ದರ ಇಲ್ಲ. 5 ನಿಮಿಷ ಆಯಿತು, ಓಕೆ ವೇಟು. ಆದರೆ ಅದಾದ ನಂತರ ಪ್ರತಿ 15 ನಿಮಿಷಕ್ಕೆ 5ರಿಂದ 10 ರೂಪಾಯಿ ಹೆಚ್ಚಳ ಮಾಡಲಾಗ್ತಾ ಇದೆ. ಆಟೋದಲ್ಲಿ ಲಗೇಜ್ ಹಾಕೋದಕ್ಕೂ ಕೂಡ ದರ ಫಿಕ್ಸ್ ಮಾಡಲಾಗ್ತಾ ಇದೆ. ಇಲ್ಲ, ನಾವು ಲಗೇಜ್ ಇದೆ ನಮ್ಮ ಹತ್ರ ಅಂತಂದರೆ ಲಗೇಜ್ಗೂ ಕೂಡ ಇನ್ನು ಮೇಲೆ ದುಡ್ಡು ಕಟ್ಟಬೇಕಾಗತ್ತೆ. ಹಾಗಂತ ಪ್ರತಿಯೊಂದು ಲಗೇಜ್ಗಲ್ಲ, 20 kg ತೂಕದ ವಸ್ತುಗಳಿಗೆ ಆಟೋದಲ್ಲಿ ಉಚಿತ ಪ್ರಯಾಣ ಇರುತ್ತೆ. 20 kgವರೆಗೆ ಆದರೆ ಓಕೆ, ಆದರೆ 20 kgಗಿಂತ ಹೆಚ್ಚಿನ ವಸ್ತುಗಳಿಗೆ 10 ರೂಪಾಯಿ ನಿಗದಿ ಮಾಡಲಾಗ್ತಾ ಇದೆ. ಆಟೋಗಳಲ್ಲಿ ಪರಿಷ್ಕೃತ ಮೂಲದರ ಪಟ್ಟಿ ಪ್ರದರ್ಶನ ಮಾಡುವಂಥದ್ದು ಕೂಡ ಕಡ್ಡಾಯ. ಹಾಗಂತ ಸುಮ್ಮನೆ ನಾವು ಏನೋ ಯಾರೋ ಬರ್ತಾರೆ ಅಂತ ಅಷ್ಟೋ ಇಷ್ಟು ಅಂತ ಮಾತನಾಡೋ ಹಾಗಿಲ್ಲ, ಸುಲಿಗೆ ಮಾಡೋ ಹಾಗಿಲ್ಲ. ಆಟೋಗಳಲ್ಲಿ ಕಂಪಲ್ಸರಿ ಪರಿಷ್ಕೃತ ದರ ಏನಿದೆ, ಮಿನಿಮಮ್ ಆಟೋ ಚಾರ್ಜು ಆಯಿತು, ಕೆಜಿಗೆ 20 kg ನಂತರ 10 ರೂಪಾಯಿಯ ಅದು, ಈ ರೀತಿ ಏನೆಲ್ಲ ಇದೆ ಅದನ್ನೆಲ್ಲವನ್ನೂ ಕೂಡ ಪಟ್ಟಿ ಅಳವಡಿಕೆ ಮಾಡಬೇಕು.
ಇನ್ನು ಮುಂದೆ ಲಗೇಜ್ ಕೂಡ ಜನರ ಜೇಬಿಗೆ ಹೊರೆಯಾಗುವಂತಹ ಸಾಧ್ಯತೆ ಇದೆ. 20 ಕೆಜಿಗಿಂತ ಹೆಚ್ಚಿನ ಒಂದು ವಸ್ತುಗಳಿದ್ರೆ ಅದಕ್ಕೆ 10 ರೂಪಾಯಿ ನಿಗದಿಯಾಗಿದೆ. ಇನ್ನು ಇದರ ಜೊತೆ ಜೊತೆಗೆ ಸಾಮಾನ್ಯ ದರ, ನಾವೇನು ಮಿನಿಮಮ್ ದರ ಅಂತ ಕರಿತಿದ್ವಿ, ಅದರಲ್ಲಿ ಸರಿಸುಮಾರು 6 ರೂಪಾಯಿ ಹೆಚ್ಚಳ ಆಗಿದೆ ವೇಟಿಂಗ್ ಚಾರ್ಜ್ನಲ್ಲೂ ಕೂಡ. ಇನ್ನು ಈ ಹಳೆ ದರವನ್ನು ನೋಡಿದಾಗ 30 ರೂಪಾಯಿ ಹಳೆ ದರ ಇತ್ತು, ಈಗ 36 ರೂಪಾಯಿಗೆ ಏರಿಕೆಯಾಗಿದೆ. ಹೊಸ ದರ ಇವತ್ತಿನಿಂದ ಪರಿಷ್ಕೃತ ದರ ಏನಿದೆ ಇದು 36 ರೂಪಾಯಿ ಮಿನಿಮಮ್ ಚಾರ್ಜು. ಇನ್ನು ಪ್ರತಿ ಕಿಲೋಮೀಟರ್ಗೆ ಈಗ 36 ರೂಪಾಯಿ ಆಯಿತು, ಅದು ಪರಿಷ್ಕೃತ ದರ ಏನಿದೆ ಅದು ಮಿನಿಮಮ್ ಚಾರ್ಜು. ಪ್ರತಿ ಕಿಲೋಮೀಟರ್ಗೆ 15 ರೂಪಾಯಿ ಎಕ್ಸ್ಟ್ರಾ ಚಾರ್ಜ್ ಆಗ್ತಾ ಇತ್ತು. ಈಗ ಹೊಸ ದರ 18 ರೂಪಾಯಿ, ಅಂದರೆ ಅದರಲ್ಲಿ 3 ರೂಪಾಯಿ ಹೆಚ್ಚಳ ಆಗಿದೆ. ಪ್ರತಿ ಕಿಲೋಮೀಟರ್ ನೀವು ಅದಾದ ನಂತರ ಏನಾದರೂ ಹೋಗ್ತೀರಿ ಅಂತಂದರೆ ಅದಕ್ಕೆ 18 ರೂಪಾಯಿ ಹೆಚ್ಚಿಗೆ ಕೊಡಬೇಕಾಗತ್ತೆ. ಇನ್ನು ಕಾಯುವಿಕೆ ದರ, ಹಳೆ ದರ ಏನಿತ್ತು ವೇಟಿಂಗ್ ಚಾರ್ಜು 5 ರೂಪಾಯಿ ವೇಟಿಂಗ್ ಚಾರ್ಜ್ ಇತ್ತು. ಆದರೆ ಈಗ ಹೊಸ ದರ 10 ರೂಪಾಯಿ. ಒಂದು ವೇಳೆ 15 ನಿಮಿಷ ವೇಟ್ ಮಾಡಿಸಿದ್ದೆ ಆದರೆ ಆಗ 10 ರೂಪಾಯಿ ಹೆಚ್ಚಳವಾಗಿ ಕೊಡಬೇಕಾಗತ್ತೆ. ಇನ್ನು ಇದರ ಜೊತೆ ಜೊತೆಗೆ ಲಗೇಜ್ಗೂ ಕೂಡ ದರ ವಿಧಿಸಲಾಗ್ತಾ ಇದೆ. 20 ಕೆಜಿವರೆಗೆ ಓಕೆ, 20 ಕೆಜಿಗಿಂತ ಜಾಸ್ತಿ ಆಗಿದ್ದೆ ಆದರೆ ಆಗ ಅದಕ್ಕೂ ಕೂಡ 10 ರೂಪಾಯಿ ಪೇ ಮಾಡಬೇಕಾಗುತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಗಣೇಶ್ ಹೆಗಡೆ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಣೇಶ್, ಒಂದೆಡೆ ಬಸ್ ಟಿಕೆಟ್ ದರ, ಅದಾದ ನಂತರ ಮೆಟ್ರೋ ದರ, ಈಗ ಆಟೋ ದರ ಕೂಡ ಜೇಬು ಸುಡೋದಕ್ಕೆ ತಯಾರಿ ಆಗ್ತಾ ಇದೆ. ಏನೇನೆಲ್ಲ ದರ ಹೆಚ್ಚಳವಾಗ್ತಾ ಇದೆ, ಇದು ಜನಸಾಮಾನ್ಯರ ಮೇಲೆ ಯಾವ ರೀತಿ ಪರಿಣಾಮ ಬೀರಬಹುದು, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಖಂಡಿತವಾಗ್ಲೂ ಜನಸಾಮಾನ್ಯರು ಈಗ ಮೆಟ್ರೋ ಮತ್ತೆ ಬಸ್ ದರ ಏರಿಕೆ ಬಳಿಕ ಆಟೋವನ್ನು ಅವಲಂಬಿಸುವಂತ ಪ್ರಕ್ರಿಯೆ ಇತ್ತು. ಸಾಕಷ್ಟು ಜನರು ಆಟೋವನ್ನೇ ಅವಲಂಬಿಸಿಕೊಂಡು ಪ್ರಯಾಣವನ್ನು ಮಾಡುವಂತ ಪ್ರಕ್ರಿಯೆ ಬೆಂಗಳೂರು ನಗರದಲ್ಲಿ ಇತ್ತು. ಈಗ ಆಟೋ ದರವು ಕೂಡ 6 ರೂಪಾಯಿ, ಸರಾಸರಿ 6 ರೂಪಾಯಿ ಏರಿಕೆ ಆಗಿರುವಂತದ್ದು. ಸಹಜವಾಗಿ ಪ್ರಯಾಣಿಕರಿಗೆ ನಿದ್ದೆಗೆಟ್ಟು ಪ್ರಯಾಣಿಕರ ಜೇಬಿಗೆ ಒಂದಷ್ಟು ಕತ್ತರಿ ಬೀಳುವಂತಹ ಪ್ರಕ್ರಿಯೆಯಲ್ಲಿ ಇರುವಂತದ್ದು. ಅದು ಇವತ್ತಿನಿಂದ ಈಗ ಒಂದು ಕಾರ್ಯರೂಪಕ್ಕೆ ಬರ್ತಾ ಇದೆ. ಕಳೆದ ತಿಂಗಳು ಜಿಲ್ಲಾಧಿಕಾರಿ, ಬೆಂಗಳೂರು ನಗರ ಜಿಲ್ಲಾಧಿಕಾರಿ ಜಗದೀಶ್ ಅವರ ನೇತೃತ್ವದ ಸಭೆಯಲ್ಲಿ 6 ರೂಪಾಯಿ ಹೆಚ್ಚಳಕ್ಕೆ ನಿರ್ಧಾರ ಮಾಡಿ ಅಧಿಸೂಚನೆಯನ್ನು ಹೊರಡಿಸಿದ್ರು ಕೂಡ ಅದೀಗ ಕಾರ್ಯರೂಪಕ್ಕೆ ಬರ್ತಾ ಇದೆ. ತಾವು ವಿವರಣೆಯನ್ನು ನೀಡಿದ ಹಾಗೇನೆ ಲಗೇಜಿಗೆ ಏನು 15, 20 ಕೆಜಿ ಮೇಲ್ಪಟ್ಟವರಿಗೆ 10 ರೂಪಾಯಿ, ಹಾಗೇನೆ ವೇಟಿಂಗ್ ಚಾರ್ಜಸ್ 5 ರೂಪಾಯಿ ಇದ್ದದನ್ನು 10 ರೂಪಾಯಿ, ಹಾಗೇನೆ ಕಿಲೋಮೀಟರ್ ಚಾರ್ಜಸ್ ಕೂಡ ಈಗ 36 ರೂಪಾಯಿ ಆಗಿರುವಂತದ್ದು. ಆದ್ರೆ ಇಲ್ಲಿವರೆಗೂ ಕೂಡ ದರ ಏರಿಕೆ ಘೋಷಣೆ ಆಗಿ 15-20 ದಿನ ಆದ್ರೂ ಕೂಡ ಆಟೋದವರು ಹೊಸ ಮೀಟರ್ನ ಅಳವಡಿಕೆ ಮಾಡ್ಕೊಂತ ಪ್ರಕ್ರಿಯೆಗೆ ಇನ್ನೂ ಮುಂದಾಗಿಲ್ಲ. ಈಗಾಗಲೇ RTOದವರು ಹಾಗೇನೆ ಸಂಬಂಧಪಟ್ಟಂತ ಮಾಪನ ಸಾರಿಗೆ ಇಲಾಖೆ ಕೂಡ ಈಗ ಸುತ್ತೋಲೆಯನ್ನು ಹೊರಡಿಸಿದ್ರು ಕೂಡ ಯಾವುದೇ ಆಟೋ ಮಾಲೀಕರಾಗ್ಲಿ ಆಟೋ ಡ್ರೈವರ್ಸ್ಗಳಾಗ್ಲಿ ಹೊಸ ಮೀಟರ್, ಹೊಸ ದರದ ಪಟ್ಟಿ ಮೀಟರ್ ಅಳವಡಿಕೆಗೆ ಇನ್ನು ಅರ್ಜಿ ಕೂಡ ಸಲ್ಲಿಕೆ ಮಾಡಿಲ್ಲ. ಹಾಗಾಗಿ ಇದು ಅನಿವಾರ್ಯ, ಇದು ಒಂದ್ ರೀತಿಯಲ್ಲಿ ಈ ಒಂದು ಹೊಸ ದರವನ್ನ ಆಟೋದವರು ಪಾಲನೆ ಮಾಡ್ತಾರಾ ಇಲ್ವೋ ಅನ್ನೋಂತೂ ಕೂಡ ಈಗ ಕುತೂಹಲ ಇರುವಂತದ್ದು. ಮಾಹಿತಿಗಳ ಪ್ರಕಾರ ಸಮಾಧಾನಕರ ದರ ಏರಿಕೆ ಆಟೋ ಯೂನಿಯನ್ ಅವರಿಗೆ ಆಗಿಲ್ಲ ಅನ್ನುವಂತಹದ್ದಿದೆ. ಈ ಬಗ್ಗೆ ಮತ್ತಷ್ಟು ಮತ್ತೆ ಹಲವು ಸುತ್ತಿನ ಮಾತುಕತೆಗೆ ಸಾರಿಗೆ ಇಲಾಖೆ ಅಧಿಕಾರಿಗಳ ಜೊತೆ, ಜಿಲ್ಲಾಡಳಿತದ ಜೊತೆ ಮಾತುಕತೆಗೆ ಈಗ ಆಟೋ ಯೂನಿಯನ್ ಮುಂದಾಗ್ತಾ ಇರುವಂತದ್ದು. ಆದ್ರೆ ಅದು ಬೇರೆ ವಿಚಾರ ಆದ್ರೂ ಕೂಡ ಇವತ್ತಿನಿಂದ ಏನು ಆಟೋ ದರದ ಪಟ್ಟಿ ಏನಿದೆ ಏರಿಕೆ ಆಗಿರುವಂತದ್ದು, ಆಟೋ ದರದ ಪರಿಷ್ಕರಣೆ ಆಗಿರುವಂತದ್ದು. ಹಾಗಾಗಿ 6 ರೂಪಾಯಿ ದರ ಸರಾಸರಿಯಾಗಿ ಈಗ ಏರಿಕೆ ಆಗಿದೆ. ಸಹಜವಾಗಿ ಇದು ಪ್ರಯಾಣಿಕರಿಗೆ ಮತ್ತಷ್ಟು ಆರ್ಥಿಕ ಹೊರೆಯನ್ನ ಉಂಟು ಮಾಡೋದ್ರಲ್ಲಿ ಎರಡು ಮಾತಿಲ್ಲ.
ಧನ್ಯವಾದಗಳು ಗಣೇಶ್ ನಿಮ್ಮೆಲ್ಲ ಮಾಹಿತಿಗೆ.